ರಾಜ್ಯಸಭೆಯ ಇಂದಿನ ಕಲಾಪ ಆರಂಭಗೊಂಡಾಗ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಿಗೆ ಮಾತನಾಡಲು ಅವಕಾಶ ದೊರೆಯುತ್ತಿಲ್ಲ ಎಂದು ಆಕ್ಷೇಪಿಸಿದರು ಸ್ಪೀಕ್ ಅಬೌಟ್ ಡೆಮಾಕ್ರೆಟಿಕ್ ಪ್ರಿನ್ಸಿಪಲ್ಸ್ ಆಫ್ ದಿಸ್ ಕಂಟ್ರಿ ಇದಕ್ಕೆ ಪ್ರತಿಯಾಗಿ ರಾಜ್ಯಸಭಾ ನಾಯಕ ಜೆ ಪಿ ನಡ್ಡಾ ಲೋಕಸಭೆಯ ಪ್ರಕ್ರಿಯೆಗಳ ಬಗ್ಗೆ ರಾಜ್ಯಸಭೆಯಲ್ಲಿ ಚರ್ಚಿಸಲು ನಿಯಮಗಳ ಪ್ರಕಾರ ಅವಕಾಶವಿಲ್ಲ ಎಂದು ಹೇಳಿದರು ಲೋಕಸಭಾ ಪ್ರೊಸೀಡಿಂಗ್ ನಾಟ್ ಬಿ ಡಿಸ್ಕಸ್ ರಾಜ್ಯಸಭಾ ಅರ್ಟಿ ಸದಸ್ಯ ಲೋಕಸಭಾ ಚರ್ಚಾ और निवेदन है ಸರ್ಕಾರ ಯಾವುದೇ ವಿಚಾರಗಳ ಕುರಿತು ಚರ್ಚೆ ನಡೆಸಲು ಸಿದ್ಧವಿದೆ ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದದ ಕುರಿತು ಹೇಳಿಕೆ ನೀಡುವಂತೆ ಒತ್ತಾಯಿಸಿದಾಗ ಸಚಿವ ಪಿಯೂಷ್ ಗೋಯಲ್ ಉಭಯ ಸದನಗಳಲ್ಲಿ ಹೇಳಿಕೆ ನೀಡಿದರು ಅದರಂತೆ ಪ್ರತಿಯೊಂದು ವಿಚಾರಗಳ ಕುರಿತಾಗಿಯೂ ವಿಸ್ತೃತ ಚರ್ಚೆ ನಡೆಸಲು ಸರ್ಕಾರ ತಯಾರಿದೆ ಎಂದು ಹೇಳಿದರು इज अ स्टेटमेंट इट वाज गिवन क्या फिर भी आपने पूछा तो हमने बताया कि ट्रेड डील्स के कॉन्टूअर्स वो तैयार हो रहे हैं और वो आने वाले दिनों में आपको बता दिया जाएगा आपने चर्चा चार दिन राष्ट्रपति अभिभाषण पर की माननीय लीडर ऑफ द ऑपोजिशन ने अपने समय को से 20 मिनट अधिक बोला और हम लोगों ने कहा आप और बोलिए जितना बोलना चाहते हैं आप बोलिए यहां एक अच्छे माहौल में और डेमोक्रेसी खतरे में है और ये इस तरह की बातचीत करना यह बिल्कुल गलत है और इसका मैं खंडन करता हूँ पुरजोर खंडन करता हूँ संसदीय व्यवहार सचिव किरण रिजिजू मेलमने तेज नियम प्रकार सदन व्यवहार ಲೋಕಸಭೆ ಮತ್ತು ರಾಜ್ಯಸಭೆಗಳು ಪ್ರತ್ಯೇಕವಾಗಿ ಕಾರ್ಯನಿರ್ವಹಣೆ ಮಾಡುವ ಜವಾಬ್ದಾರಿ ಹೊಂದಿವೆ ಎಂದು ಸ್ಪಷ್ಟನೆ ನೀಡಿದರು ರಾಷ್ಟ್ರಪತಿಗಳ ಭಾಷಣದ ವಂದನಾ ನಿರ್ಣಯದ ಕುರಿತು ನಡೆದ ಚರ್ಚೆಗೆ ಪ್ರಧಾನಿ ನರೇಂದ್ರ ಮೋದಿ ಇಂದು ರಾಜ್ಯಸಭೆಯಲ್ಲಿ ಉತ್ತರ ನೀಡಲಿದ್ದಾರೆ ಎಂದು ತಿಳಿಸಿದರು काउंसिल ऑफ स्टेट से या अपना रूल से राज्यसभा का अपना रूल्स ऑफ बिजनेस कंडक्ट करने का तरीका बनाया हुआ है लेकिन आपका लीडर ऑफ अपोजिशन इन लोकसभा नियम नहीं मानते हैं रूल्स पे नहीं चलते वहां का स्पीकर पे नहीं मानते बड़ी का प्रश्नोत्तर कलापदली कानून खाते राज्य सचिव अर्जुन राम मेघवाल ಭಾರತದ ಸಾಂವಿಧಾನಿಕ ವ್ಯವಸ್ಥೆಯಲ್ಲಿ ನ್ಯಾಯಾಂಗದ ಸ್ವತಂತ್ರ ಕಾರ್ಯನಿರ್ವಹಣೆ ಕುರಿತು ಸರ್ಕಾರ ಬದ್ಧವಾಗಿದೆ ನ್ಯಾಯಾಂಗವು ಸರ್ಕಾರಿ ವ್ಯವಸ್ಥೆಯ ಸ್ವತಂತ್ರ ಅಂಗವಾಗಿದ್ದು ನ್ಯಾಯಾಧೀಶರು ಸ್ವತಂತ್ರವಾಗಿ ತಮ್ಮ ಕಾರ್ಯನಿರ್ವಹಣೆ ನಡೆಸಲು ಸೂಕ್ತ ವಾತಾವರಣ ಇರಬೇಕು ಎನ್ನುವುದು ಸರ್ಕಾರದ ನಿಲುವಾಗಿದೆ ಎಂದು ಸ್ಪಷ್ಟಪಡಿಸಿದರು ಬಾಕಿ ಇರುವ ಪ್ರಕರಣಗಳನ್ನು ಇತ್ಯರ್ಥಪಡಿಸಲು ಹಲವು ಕ್ರಮಗಳನ್ನು ಕೈಗೊಳ್ಳಲಾಗಿದ್ದು ವಿಡಿಯೋ ಕಾನ್ಫರೆನ್ಸ್ ಮಾಧ್ಯಮದ ಮೂಲಕವೂ ವಿಚಾರಣೆ ನಡೆಸಲಾಗುತ್ತಿದೆ ಈ ತಂತ್ರಜ್ಞಾನವನ್ನು ಸಮರ್ಥವಾಗಿ ಬಳಕೆ ಮಾಡಲಾಗುತ್ತಿದ್ದು ಬಾಕಿ ಇರುವ ಪ್ರಕರಣಗಳನ್ನು ಶೀಘ್ರ ಇತ್ಯರ್ಥಪಡಿಸಲು ಪ್ರಯತ್ನಿಸಲಾಗುತ್ತಿದೆ ಎಂದರು ನಾವು ಅಭಿ ಪುರಾಣೆ ನಾಮ ಸಂದ್ರೆ ಜೈಸ ಇಲಹಾಟ್ ಮದ್ರಾಸ ಹೈಕೋರ್ಟ್ ದೇಶ ಕೈ ಹಾಕೋರ್ಟ್ ಜ ನಾಮ ಅಭಿ ಅಭಿ ಪಂಜಾಬ್ ಎಂಡ್ ಹರಿಯಾಣ ಹೈಕೋರ್ಟ್ और उसमें पंजाब में अलग होना चाहिए हरियाणा अलग होना चाहिए ये सारे मामले अभी हमारे कंसीडरेशन प्रोसेस पे ही है इनके पत्र आया हुआ है और वो कंसिडेशन प्रोसेस में